ಮೊದಲನೇದಾಗಿ ಕಲರ್ಸ್ ಕನ್ನಡ ವಾಹಿನಿಯ.
ಈ ದೃಷ್ಟಿಬೊಟ್ಟು ತಂಡ ಮತ್ತು ಕಲರ್ಸ್ ತಂಡದ ಈ ಪ್ರೆಸ್ ಮೀಟಿಗೆ ಬಂದದಕ್ಕೆ ಮೊದಲದಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರೀತಿ ಗುಟ್ಟು ದೃಷ್ಟಿ ಬೊಟ್ಟು ಅಂತ ನಾವು ಈ ಹೊಸ ಕತೆ ಇದೇ ಸೆಪ್ಟೆಂಬರ್ 9 ಬರುವ ಸೋಮವಾರ ಸಂಜೆ 6:30ಕ್ಕೆ ಪ್ರಸಾರ ಆಗಲಿದೆ. ಇದು ಈ ನೀವು ನಾವು ಒಂದು ಫುಲ್ ಎಪಿಸೋಡನ್ನೇ ತೋರಿಸುವ ಒಂದು ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ಈ ತಂಡ ಎಷ್ಟು ಕಷ್ಟ ಶ್ರಮಪಟ್ಟು ಈ ಎಪಿಸೋಡನ್ನು ಮಾಡಿದೆ, ಅದನ್ನ ಅಂದ್ರೆ ನಿಮಗೆ ಮೊದಲಿಗೆ ಪತ್ರಕರ್ತರಿಗೆ ತೋರಿಸಿ ಅದನ್ನ ನಿಮ್ಮೊಟ್ಟಿಗೆ ಒಂದು ಸಂಭ್ರಮ ಪಡ್ಲಿಕ್ಕೆ ನಮ್ಗೆ ಇಷ್ಟ ಇತ್ತು. ಅದಕ್ಕೆ ಕಂಪ್ಲೀಟ್ ನಮ್ಮ ತಂಡ ಬಂದು ಹೇಳಿದಾಗ ಇದೆಲ್ಲ ಈ ಎಪಿಸೋಡನ್ನು ಕಂಪ್ಲೀಟ್ ಆಗಿ ತೋರಿಸ್ಬಿಡೋಣ ಅವರ, ಯಾಕಂದ್ರೆ ನಾವು ಬಾಯಿ ಮಾತಲ್ಲಿ ಹೇಳಿದ್ರೆ ಒಂದು ಒಂದು ಅತಿ ಅಂದ್ರೆ ಕಂಪ್ಲೀಟ್ ನಾವು ಬಾಯಿ ಮಾತಲ್ಲಿ ಹೇಳಿದ್ರೆ ಸಾಕಾಗಲ್ಲ, ಅಟ್ಲೀಸ್ಟ್ ಅದು ತೋರಿಸಿ ಓಕೆ ನಮ್ಮ ಜೊತೆಗೆ ಅವರು ನಮ್ಮ ಸಂಭ್ರಮವನ್ನು ಅವರು ಹಂಚಿಕೊಳ್ಳೋದು ಬೆಟರ್ ಅಂತ ನಮಗೆ ಕಂಪ್ಲೀಟ್ ಎಪಿಸೋಡನ್ನು ತೋರಿಸಿದ್ವಿ. ಬರುವಂಥವ್ರಿಗೆ ತುಂಬಾ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಈ ತಂಡ ಬಂದು ಕೇಳಿದಾಗ ಇಲ್ಲ 6:30ಗೆ ಹೋಗ್ಬೇಕು, ಯಾಕಂದ್ರೆ ಬೆಸ್ಟ್ ಶೋ 6:30ಗೆ, ಯಾಕಂದ್ರೆ ಕಲರ್ಸ್ ಕನ್ನಡ 6 ಗಂಟೆಯಿಂದ ಒರಿಜಿನಲ್ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡುತ್ತೆ. 6:30ಗೆ ತುಂಬಾ ಪ್ರಾಮುಖ್ಯತೆ, ಅಂದ್ರೆ ಎಲ್ಲರೂ ಮನೆ ಬಂದಾಗ ಫಸ್ಟ್ ಸ್ವಿಚ್ ಆನ್ ಮಾಡಿದಾಗ ಅಲ್ಲಿ ಹುಕ್ ಆನ್ ಆಗೋದು ತುಂಬಾ ಇಂಪಾರ್ಟೆಂಟ್ ಇದೆ. ಮತ್ತೆ ಇದು ಒಳ್ಳೆ ಶೋ ಇದ್ದಾಗ ಅಲ್ಲಂದ್ರೆ ಕಂಟಿನ್ಯೂಷನ್ ಬರುತ್ತೆ. ಅಂದ್ರೆ ಇದು ಆಲ್ಮೋಸ್ಟ್ ಕ್ರಿಕೆಟ್ ಆಡ್ದಂಗೆ, ಓಪನರ್ ಚೆನ್ನಾಗಿ ಮಾಡಿಲ್ಲ ಅಂದ್ರೆ ಅದ ನಂತರ ಎಷ್ಟೇ ಒಳ್ಳೆ ಆಡಿದ್ರು ಅವ್ನಿಗೆ ಯಾವ ಪ್ರೆಷರ್ ಬಿಲ್ಡ್ ಆಗುತ್ತೆ. ಬಟ್ ಈ ಎಂಟೈರ್ ತಂಡ ನಮ್ಮ ಜೊತೆಗೆ ನಿಂತ್ಕೊಂಡು ಇಂಥ ಅದ್ಭುತವಾದ ಸೀರಿಯಲ್ ಕೊಟ್ಟದಕ್ಕೆ ಸಾಯಿ ಪ್ರೊಡಕ್ಷನ್ ಅವರಿಗೆ thank you ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಸ್ಪೆಷಲಿ ಗಟ್ಸ್ ಮೆಚ್ಚಬೇಕು. ಇವರು ಹೊಸ ನಮಗೆ ಫಸ್ಟ್ ಟೈಮ್ ಪ್ರೊಡ್ಯೂಸರ್ ಬಂದಾಗ ಅನುಷಾ ಪ್ರಸಾದ್ ಅವರಿಗೆ ಅವರಾಗ್ಬೋದು, ರಕ್ಷಾರಾಮ್ ಆಗ್ಬೋದು, ಅವರ ಒಂದು ಎನರ್ಜಿ ನೋಡಿ ತುಂಬಾ ಖುಷಿ ಆಗಿತ್ತು. ಅಂದ್ರೆ ಇದು ಅಂದ್ರೆ ಅವ್ರಿಗೆ ಅದಕ್ಕೆ ಒಂದು ಕತೆ, ಆ ಫೈಟ್ ಸೀಕ್ವೆನ್ಸ್ ನೋಡಿದ್ರೆ ಆಲ್ಮೋಸ್ಟ್ ಮೂವಿ ರೇಂಜಿಗೆ ಮಾಡಿದ್ದಾರೆ. ಆಲ್ಮೋಸ್ಟ್ ಅರ್ಧ ಗಂಟೆ ಫುಟೇಜ್ ಇನ್ನು ನಾವು ಇಲ್ಲೆಲ್ಲ ಹಾಕ್ಲಿಕ್ಕೆ ಆಗಲ್ಲ, ಇದು ಅರ್ಧ ಗಂಟೆ ಎಪಿಸೋಡ್ ಹೋಗ್ಬೇಕು ಹೇಳಿ ಆಲ್ಮೋಸ್ಟ್ ಸ್ಕ್ರಾಪ್ ಮಾಡಿದ್ದಾರೆ ತುಂಬಾ ಫೈಟ್ ಸೀಕ್ವೆನ್ಸ್ ಅನ್ನ. ಅದು ಬಿಟ್ಟು ಈ ಒಂದು ರಾಜ್ ಕ್ಯಾರೆಕ್ಟರ್ ಮಾಡಿದವನು ನಂಗೆ ಫಸ್ಟ್ ಟೈಮ್ ನೋಡಿದಾಗ ಎಂತ ಅದ್ಭುತ ಕಲಾವಿದ ಅಂತ ಅನ್ಸ್ಬಿಡ್ತು ನನ್ಗೆ.
ಸೀರಿಯಲ್ನ ಒಂದು ಸಿನಿಮಾ ರೇಂಜಿಗೆ ಇಷ್ಟು ಪ್ರೆಸ್ ಎಲ್ಲ ಕರೆದು ಶೋ ಹಾಕುತ್ತಾರೆ ಅಂದ್ರೆ ಈ ಟೀಮ್ಗೆ ಈ ಪ್ರಾಡಕ್ಟ್ ಮೇಲೆ ಎಷ್ಟು ಕಾನ್ಫಿಡೆಂಟ್ ಇದೆ ಅನ್ನೋದನ್ನ One of the way we are conveying you how strong we are ಅಂತ. ಸೊ ಟೀಮ್ಗೆ thank you. ಅದಕ್ಕೆ ಟೀಮ್ ಕಂಡೀಷನ್ ಆಗಲಿ, ಇದೆಲ್ಲ ಕೆಲವು ಡೌಟ್ ಇತ್ತು, ಸ್ವಲ್ಪ ಬೇಕಾ ಬೇಡ ಅಂತ ಡೌಟ್ ಇತ್ತು. But team very much convinced about this, we can show. ಅಂದ್ರೆ ಯಾರಿಗೂ ಡೌಟೇ ಇಲ್ಲ ಅದರಲ್ಲಿ ಅಂತ. ಸೊ ಅಷ್ಟು ಮಟ್ಟಿಗೆ ನಮ್ಮ ಪ್ರಾಡಕ್ಟ್ ಅಷ್ಟು ಅಂದ್ರೆ ಅಷ್ಟು ಮಟ್ಟಿಗೆ ಕಾನ್ಫಿಡೆಂಟ್ ಇದೆ.
ಪ್ರಿಂಟ್ ಮೀಡಿಯಾ, ಪ್ರೆಸ್ ಮೀಡಿಯಾ ಎಲ್ಲರಿಗೂ thank you so much. ಅರ್ಧ ಗಂಟೆ ಕೂತ್ಕೊಂಡು ಎಪಿಸೋಡ್ ನೋಡೋದು it is not easy, because ನಿಮ್ ಲೈನಪ್ಸ್ ತುಂಬಾ ದೊಡ್ಡದಾಗಿರುತ್ತೆ, ಸಾಕಷ್ಟು ಕೆಲಸ ಇರುತ್ತೆ. ಸೊ ಮನದಾಳದಿಂದ thank you so much. ತುಂಬಾ ತಾಳ್ಮೆಯಿಂದ ಯಾರು ಬೇಜಾರಾಗದೆ ಇದನ್ನ ನೋಡಿದ್ದಕ್ಕೆ thank you so much ಎಲ್ಲರಿಗೂ. Thank you, thank you so much. And yes, basically ಅಂದ್ರೆ ಟಿವಿ ಅನ್ನೋದು it is always been ನನ್ನ ಮನೆ ದೇವರು. ನಾವು ತುಂಬಾ ಕಷ್ಟದಲ್ಲಿದ್ದಾಗ ನಮ್ಮನ್ನು ನೋಡ್ಕೊಂಡಿದೆ, ನಮ್ಮನ್ನು ಚೆನ್ನಾಗಿ ಮಾಡಿದೆ, ಒಳ್ಳೆ ಹೆಸರು ತಂದು ಕೊಟ್ಟಿದೆ, ಅವಕಾಶಗಳನ್ನ ಕೊಟ್ಟಿದೆ. ನಾವು ಒಂದು ಹೊತ್ತು ಊಟ ತಿಂದು ಬೇರೆಯವ್ರಿಗೂ ಊಟ ಕೊಡುವಂತ ಒಂದು ಪೊಸಿಷನ್ ತಂದು ಕೊಟ್ಟಿದೆ. So TV is always something that I respect from the bottom of my heart. Colors Vahini, of course, ನನ್ನ ಕೆರಿಯರ್ ಶುರು ಮಾಡಿದ್ದು ನಾನು ಕಲರ್ಸ್ ವಾಹಿನಿಯಲ್ಲಿ. ನನಗೆಲ್ಲ ಅಂದ್ರೆ ಇಲ್ಲಿಗೆ ಬಂದು ವಾಪಸ್ ಪ್ರಾಜೆಕ್ಟ್ ಮಾಡುವಂಥದ್ದು it's very special. Definitely Shri Sai Anjaneya company ಅಂತ ನಾವು ಶುರು ಮಾಡಿದ್ದು ಒಂದು ಹುಚ್ಚುತನದಲ್ಲಿ. ಅಂದ್ರೆ ನಾನು ಎಲ್ಲೆಲ್ಲಿ ಹೋಗಿ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಮ್ಮ ವಿಷಯನ ನಾವು ಎಕ್ಸ್ಪ್ಲೈನ್ ಮಾಡಿದಾಗ ಬಂಡವಾಳ ಹಾಕುವಂಥವ್ರು ಸ್ವಲ್ಪ ಹೀಗೆ ನೋಡ್ತಾರೆ, ಇದ್ರ ರಿಟರ್ನ್ಸ್ ಬರೋದಿಲ್ಲ, ಇದಕ್ಕೆಲ್ಲ ಯಾಕಿಷ್ಟು ಖರ್ಚು ಮಾಡಬೇಕು ಅಂತ. ಸೊ ಆ ಹುಚ್ಚುತನದಿಂದ ಇಲ್ಲ, ನಾವು ಒಂದು ಎಕ್ಸಿಕ್ಯೂಟ್ ಮಾಡೋ ಲೆವೆಲ್ ಬೇರೆ ತರ ಇರಬೇಕು, ಒಂದು ಲೆವೆಲ್ ಮೇಲೆ ಹೋಗ್ಬೇಕು, ಅಪ್ಸ್ಕೇಲ್ ಆಗಬೇಕು, ಆ ಟ್ರೆಡಿಷನಲ್ ಮೆಥಡ್ನ ಬ್ರೇಕ್ ಮಾಡಿ we should explore ಮಾಡ್ಬೇಕು. ಅಂದ್ರೆ ಹೀಗೆ ಸೀರಿಯಲ್ ಹೀಗೇನಪ್ಪ ಒಂದು ಸೀರಿಯಲ್ ಅಂತ ತುಂಬಾ ಒಂದು ಬೇಜಾರಿನ ಮೋಡಲ್ಲಿ ಟೋನ್ ಆಫ್ ವಾಯ್ಸ್ ಅಲ್ಲಿ ಹೇಳ್ತಾರಲ್ಲ ಧಾರಾವಾಹಿ ಅಷ್ಟೇ ಅಂತ. ಸೊ ಆ ಧಾರಾವಾಹಿನ ಧಾರಾವಾಹಿ ಅನ್ನೋ ಲೆವೆಲ್ಗೆ ತಗೊಂಡೋಗ್ಬೇಕು ಅನ್ನೋದು ಶ್ರೀ ಸಾಯಿ ಆಂಜನೇಯ ಕಂಪನಿಯ ಮೊದಲ ಆದ್ಯತೆ. ಕಲರ್ಸ್ ವಾಹಿನಿ ಅಂತ ಬರೋದಕ್ಕೂ ಮೊದಲು ETV ಅಂತಿದ್ದಾಗ ನಾವಿಬ್ರು ನಮ್ಮ ಧಾರಾವಾಹಿಗಳನ್ನ ಇದೇ ವಾಹಿನಿಯಲ್ಲಿ ಶುರು ಮಾಡಿದ್ದು. ನನ್ಗೆ ಅವತ್ತಿಂದನೂ ಇವತ್ವರೆಗೂ ಒಬ್ಬ ಸ್ನೇಹಿತ ಟಿವಿ ಇಂಡಸ್ಟ್ರಿಯಲ್ಲಿ ನಾನು ಕಾನ್ಸ್ಟೆಂಟ್ ಅಲ್ಲಿ ಟಚ್ ಅಲ್ಲಿ ಇರೋದು, ಅಥವಾ ಒಬ್ಬ ಒಳ್ಳೆ ಸ್ನೇಹಿತ ನನಗೆ ತುಂಬಾ ಹತ್ರವಾಗಿರುವಂತ ಒಂದು ಸ್ನೇಹಿತ ಅಂದ್ರೆ ಅದು ವಿಜಯ್ ಸೂರ್ಯ. ಒಂದು ದಶಕದ ಫ್ರೆಂಡ್ಶಿಪ್ ನಮ್ದು. ಸೊ ಈ ತರದೊಂದು ಹುಚ್ಚುತನಕ್ಕೆ ನಮ್ಮ JD sir ನಮ್ ಕೈಲಿ ಕೈ ಹಾಕಿಸಿದಾಗ ನಾವೊಂದಷ್ಟು ಎಪಿಸೋಡ್ಸ್ಗಳ ಕಥೆ ಹೇಳಿ ಕುತ್ಕೊಂಡು ಹೀಗೆ ಮಾಡ್ಬೇಕು, ಹಾಗೆ ಮಾಡ್ಬೇಕು, ಹೀಗೆ ಮಾಡ್ಬೇಕು, ಬಳ್ಳಾರಿಗೆ ಹೋಗ್ತಿದೀವಿ, ಇಲ್ಲೆಲ್ಲೋ ಮಾಡ್ತಿದೀವಿ ಅಂದಾಗ ಆ ಕಥೆ ಬರೆಯುವಂಥದ್ದು ಆ ಪ್ರೋಸೆಸ್ ನಲ್ಲಿ ನಮಗೆ ಆ ಒಂದು ಎಂಟೈರ್ ಥಾಟ್ ಪ್ರೋಸೆಸ್ ಅಲ್ಲಿ ಮೊದಲನೇದಾಗಿ ನನಗೆ ವಿಷನ್ ಅಂದ್ರೆ ಮಲಗದಾಗ್ಲೂ ದೃಷ್ಟಿ ಬೊಟ್ಟು, ಸ್ನಾನ ಮಾಡ್ಬೇಕಾದ್ರೆ, ವರ್ಕೌಟ್ ಮಾಡ್ಬೇಕಾದ್ರೆ, ಬೈಕ್ ರೈಡ್ ಹೋಗ್ಬೇಕಾದ್ರೆ ಹೇಗೆ ಅದ್ಯಾರು ಅದೇ ಹೇಗೆ ಇದೆ ಹೇಗೆ ಅಂತ ಅಷ್ಟು ಥಾಟ್ಗಳಲ್ಲಿ ನನಗೆ ಕಾಣಿಸ್ತಾ ಇದ್ದಿದ್ದು ವಿಜಯ್ ಸೂರ್ಯ.
Dattabai ಅನ್ನೋ ಒಂದು ಕ್ಯಾರೆಕ್ಟರಿಗೆ it was always Vijay Surya for me. And thank you ವಾಹಿನಿಗೆ. ನಾನು ಇದನ್ನು ಹೋಗಿ ಪಿಚ್ ಇನ್ ಮಾಡಿದಾಗ ಅದನ್ನ ಒಪ್ಕೊಂಡು ಇಷ್ಟು ದೊಡ್ಡದಾಗಿ ಅದನ್ನ ಸೆಲೆಬ್ರೇಟ್ ಮಾಡ್ತಿರೋದಕ್ಕೆ ಕಲರ್ಸ್ ವಾಹಿನಿಗೆ thank you. ಕ್ಯಾಮ್ರಾಗಳನ್ನ ಕರೆಸಿ we went to Red, we went to Bolt camera. ಅಂದ್ರೆ ಒಂದು ಸಿನಿಮಾ ಯಾವ ಲೆವೆಲಿಗೆ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತೀವಿ, ಅದೇ ಲೆವೆಲ್ ಇದನ್ನು ಶೂಟ್ ಮಾಡಬೇಕು ಅಂತ. ಸೊ ತುಂಬಾ ಪೇಷನ್ಸ್ ನಲ್ಲಿ ವಿಜಯ್ ಸೂರ್ಯ ಕೆಲಸ ಮಾಡಿದ್ದಾರೆ. And definitely I have to thank my DOPs Sanket, Manu and Shravanth plays a very big role in this. ಈ ಥರದೊಂದು ಫುಟೇಜ್ ನ ತೆಗೆಯೋದಕ್ಕೆ thank you Shravanth for treating Drishti Bottu like your baby. Thank you so much. ನನ್ನ ಪ್ರತಿಯೊಬ್ಬ ಟೆಕ್ನಿಷಿಯನ್, ಮೇಕಪ್ ನವೀನ್ ಆಗಿರ್ಬೋದು, ನನ್ನ ಸ್ನೇಹಿತ ನಾಗೇಶ್ ಪಾಟೀಲ್ ಆಗಿರ್ಬೋದು, ಬಳ್ಳಾರಿಯ ಅಷ್ಟು ಶೂಟನ್ನು ನನಗೆ ಹೆಲ್ಪ್ ಮಾಡ್ಕೊಟ್ಟಿದ್ದಂಥ ಸ್ನೇಹಿತರು, ನನ್ನ ವಿಕ್ಕಿ ಆಗಿರ್ಬೋದು, ಸುನಂದಮ್ಮ ಆಗಿರ್ಬೋದು, ನನ್ನ ಬಲಗೈ, ಏನೋ ಬಲಗೈ ಅನ್ನೋದಕ್ಕಿಂತ ನನ್ನ ಬೆನ್ನೆಲುಬಾಗಿ ನಿಂತಿರುವಂಥ ನವೀನ್ ಆಗಿರ್ಬೋದು. Thank you Naveen.
First of all, thank you ಎಲ್ಲ ಮಾಧ್ಯಮದವ್ರಿಗೆ, ನಮ್ಮ ಜೊತೆ ಬಂದು you're helping us. Thank you so much ಎಲ್ಲರಿಗೂ. And second of all, thank you ನನ್ನ ಎಲ್ಲ ಕಲಾವಿದರಿಗೆ, ಟು ಅಂದರೆ ಅಕ್ಸೆಪ್ಟ್ ಮಾಡಿ ನಮ್ಮ ಕಂಪ್ನಿ ಜೊತೆ you're travelling. Thank you so much. And yes, ನನಗೆ ಐಮ್ ಸ್ವಲ್ಪ nervous, always nervous, but I try. Sorry, please can you come back? First of all, ನಮ್ಮ ಕಂಪ್ನಿ, because ಇದು ನಮ್ಮ ಕಂಪ್ನಿ ಇದನ್ನ ಪ್ರೊಡ್ಯೂಸ್ ಮಾಡ್ತದೆ, ಅದು ತುಂಬ ಇಷ್ಟ. Then second of all, I've got such a great team. JD sir ಆಗಿರ್ಬೋದು, Prakash sir, Prashanth sir and Shravanth. ನನಗೆ ಈ ಟೀಮ್ ಭಾಳ ಇಷ್ಟ ಆಯಿತು. ಆ್ಯಂಡ್ ನನ್ನ ಟೀಮ್ ನನಗೆ ಭಾಳ ಇಷ್ಟ ಆಯಿತು. ನಾನು ಏನೇ ಹೇಳಿದ್ರು ಲೈಕ್ ವಿದಿನ್ ಮಿನಿಟ್ಸಲ್ಲಿ ಅವ್ರು ನನಗೆ ಹೆಲ್ಪ್ ಮಾಡ್ತಾರೆ. ಈ ದೃಷ್ಟಿ ಬೊಟ್ಟುನ ನಾವು ಈ ರೇಂಜಿಗೆ ತೊಗೊಂಡು ಬರೋಕ್ಕೆ ಕಷ್ಟಪಟ್ಟು, ತುಂಬ ಇಷ್ಟಪಟ್ಟು ಕೆಲಸ ಮಾಡಿದ್ದೀವಿ. ನಂಗೆ ಅದು ಬೇಸಿಕಲಿ ತುಂಬ ಇಷ್ಟ ಆಯಿತು. And of course Raksh is always been supporting us. What else to say? Yeah, that's all. Thank you, thank you so much. Thank you team, thank you Colors Kannada Vahini, thank you so much. And ನನ್ನ Viji, thank you, thank you so much for being a part of this. And yeah, I don't know, I just only can say thank you.
Much. First episode ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಾನು ವಿತ್ ಎಲ್ಲರ ಪರ್ಮಿಷನ್ ನನ್ನ ಎಲ್ಲ ಟೆಕ್ನಿಷಿಯನ್ಸು ಬಂದ್ಬಿಡಿ ಎಲ್ಲ ಮೇಲೆ ಪ್ಲೀಸ್. ಮನೋಣ್ಣ, DOP, production controller ನವೀನಣ್ಣ, ದಿನೇಶ್, ಸುನಂದಕ್ಕ ಎಲ್ಲರೂ ಬಂದ್ರಪ್ಪ ಪ್ಲೀಸ್. ಆಮೇಲೆ ಔಟ್ಪುಟ್ ನೀವೆಲ್ಲ ನೋಡ್ತಾ ಇದ್ದೀರಾ ಅಂತಂದ್ರೆ it's JD sir's vision ಅಷ್ಟೇ, ಬೇರೆ ಏನಿಲ್ಲ. ನಾವು ಎಕ್ಸಿಕ್ಯೂಟ್ ಮಾಡಿದೀವಿ, ಅದು ಅವ್ರ vision. So thank you JD sir, I love you so much. And ಪ್ರೊಡ್ಯೂಸರ್ಸ್ ಬಗ್ಗೆ ಹೇಳ್ಬೇಕು ಅಂದ್ರೆ, ಬೇಸಿಕಲಿ ಒಬ್ಬ ಡೈರೆಕ್ಟರ್ ಆಗಿ ಈ ಪ್ರೊಡ್ಯೂಸರ್ಸ್ ಜೊತೆ ಕೆಲಸ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ, ಸಿಕ್ಕಾಪಟ್ಟೆ ಪ್ರೆಷರು. ಏನಕ್ಕೆ ಅಂತ ಹೇಳ್ಬಿಡ್ತೀನಿ. ಅಣ್ಣನ ಹತ್ರ ಹೋಯ್ತು ಅಂದ್ರೆ, ಅಂದ್ರೆ ನಮ್ಮ ರಕ್ಷ ಹತ್ರ ಹೋಯ್ತು ಅಂದ್ರೆ, ಬ್ರೋ ನಾಳೆ ಸೀನ್ ಈ ತರ ಇದೆ, ಒಂದ್ 20 ಫೀಟ್ ಕ್ರೇನ್ ತರ್ಸ್ಕೊತೀನಿ ಅಂದ್ರೆ, ಬ್ರೋ 20 ಫೀಟ್ ಕ್ರೇನಕ್ಕೆ ಬ್ರೋ ಹಂಗೆ ಜಿಮ್ಮಿ ಜಿಪ್ಪು ತರ್ಸ್ಕೊಂಡ್ಬಿಡಿ, 40 ಫೀಟ್ ಕ್ರೇನ್ ತರ್ಸ್ಕೊಂಡ್ಬಿಡಿ, ಏನೇನ್ ಬೇಕು ಎಲ್ಲ ತರ್ಸ್ಕೊಂಡ್ಬಿಡಿ ಅಂತ ಹೇಳ್ತಾರೆ. ಸೊ ಇದೇನಪ್ಪ ಇದು, ನಾನು ಚಿಕ್ಕದ್ ಕೇಳಿದ್ರೆ ಇಷ್ಟು ದೊಡ್ಡದು ಇದು ಮಾಡ್ತಾ ಇದಾರೆ ಅಂತ ಅಂದ್ಬಿಟ್ಟು, ಸರಿ ಅಣ್ಣ ಸ್ವಲ್ಪ ಜೋಶಲ್ಲಿದ್ದಾರೆ, ಅತ್ತಿಗೆ ಹತ್ರ ಹೋಗ್ಬಿಟ್ಟಾದ್ರು ಆ ಜೋಶ್ನ ಕಮ್ಮಿ ಮಾಡ್ಸೋಣ ಅಂತ ಅತ್ತಿಗೆ ಹತ್ರ ಹೋದ್ರೆ, ಅತ್ತಿಗೆ ಈ ತರ ಒಂದು ರಿಚ್ ಹೌಸ್ ಬೇಕು ಅಂತಂದ್ರೆ ಸೀದಾ ಬಳ್ಳಾರಿ ಕರ್ಕೊಂಡು ಹೋಗಿ ಒಂದು ಪ್ಯಾಲೇಸ್ ಅಲ್ಲಿ ಶೂಟಿಂಗ್ ಮಾಡ್ಕೊ ಅಂತ ಬಿಟ್ಬಿಟ್ರು. ಸೊ ಆ ಲೆವೆಲ್ ಹುಚ್ಚತನ ಇರುವಂತ ಪ್ರೊಡ್ಯೂಸರ್ಸ್ ಇವರು.
ಬಹಳ ವಿಭಿನ್ನವಾದ ಮಾಸ್ ಲುಕ್ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ. ಈ ಪಾತ್ರಕ್ಕೋಸ್ಕರ ಏನೆಲ್ಲ ತಯಾರಿ ಮಾಡ್ಕೊಂಡಿದ್ದೀರಾ?
ಫಸ್ಟ್ ಆಫ್ ಆಲ್ ಎಲ್ಲರಿಗೂ, print media, press media, TV ಎಲ್ಲರಿಗೂ ತುಂಬ thanks. Time ತೊಗೊಂಡು ಇಲ್ಲಿ ಬಂದಿದ್ದೀರಾ. ಆ್ಯಂಡ್ ಯಾ, I think Raksh ಮತ್ತು ಎಲ್ಲರೂ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಬಿಟ್ಟಿದ್ದಾರೆ ಧಾರಾವಾಹಿ ಬಗ್ಗೆ, ಅದರ ಪ್ರಾಜೆಕ್ಟ್ನ ಪ್ಲೇಸ್ಮೆಂಟ್ ಬಗ್ಗೆ. ಬಟ್ ಫಾರ್ಮಲ್ ಆಗಿ ನಾನು ನಮ್ಮ ಕಲರ್ಸ್ ವಾಹಿನಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Prakash sir, Prashanth sir and definitely JD, because I think JD ಅವರು ನನ್ನ ಮತ್ತು ರಕ್ಷಣ ತುಂಬ ಚಿಕ್ಕ ವಯಸ್ಸಿಂದ ನೋಡಿದ್ದಾರೆ. I think last time ನೋಡಿದಾಗ ನಾವಿನ್ನ ಅರ್ಲಿ ಟ್ವೆಂಟೀಸು, ಇವಾಗ ನನಗೆ. But thank you, thank you so much sir. First ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಶ್ರೀ ಸಾಯಿ ಆಂಜನೇಯ ಕಂಪನಿ, ಎಸ್ಪೆಷಲಿ ರಕ್ಷ್, ಇದು ಒಂದು ಇತಿಹಾಸ ಅಂತಲೇ ಹೇಳ್ಬೋದು. ಯಾಕಂದರೆ ಇದುವರೆಗೂ ಟಿವಿ ಇಂಡಸ್ಟ್ರಿಯಲ್ಲಿ ಒಬ್ಬ friend who is also a commercial hero, is a star, ಅವನ ಫ್ರೆಂಡ್ ಕೂಡ ಒಂದು ಒಳ್ಳೆ ಕ್ಯಾರೆಕ್ಟರ್ ಸಿಗಬೇಕು, ಒಂದು ಪಾತ್ರ ಸಿಗಬೇಕು ಅಂತ ಒಂದು ಕನ್ವಿಕ್ಷನ್ ಇಟ್ಕೊಂಡು ಈ ಪಾತ್ರ ನೀನೇ ಪ್ಲೇ ಮಾಡಬೇಕು ಅಂತ ಎಷ್ಟು ಕನ್ವಿನ್ಸ್ ಮಾಡಿದ ಅಂತ ರಕ್ಷಗೆ ಗೊತ್ತು. ನೋ, ಬಟ್ ನಿಜ ಹೇಳ್ಬೇಕಂದ್ರೆ ಇದೊಂದು ಬ್ಯೂಟಿಫುಲ್ ಡೆವಲಪ್ಮೆಂಟ್. ಯಾಕಂದ್ರೆ ತುಂಬಾ ನಿಸ್ವಾರ್ಥವಾದ ಒಂದು ಆಲೋಚನೆ. ಆ್ಯಂಡ್ ಹಿ ಅಂದ್ರೆ ಬೇಕಾದ್ರೆ Raksh could have played this character actually, ಆರಾಮಾಗಿ ಮಾಡ್ಬೋದಿತ್ತು. ಬಟ್ ಇಲ್ಲ, ಇಂಡಸ್ಟ್ರಿಗೆ ಮತ್ತೆ he had a vision that ನಾನು ವಿಜಯ್ನ ಈ ಪಾತ್ರಕ್ಕೆ ಏನೋ ಕರೆಸ್ಬೇಕು, ಪ್ಲೇ ಮಾಡಬೇಕು ಅಂತ. ತುಂಬಾ ಜನಕ್ಕೆ ಆಕ್ಚುಲಿ ಈ ಒಂದು ಪಾತ್ರ ನನ್ನ ಕೈಲಿ ಪ್ಲೇ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಡೌಟ್ ಇತ್ತು. ಎಲ್ಲ ಒಂದ್ ಕಡೆ ಸಣ್ಣ ಮಟ್ಟಿಗೆ ನನಗೂ ಇತ್ತು. ಬಟ್ I don't know ಏನ್ ಕನ್ವಿಕ್ಷನ್ ರಕ್ಷಕ್ಕಿತ್ತು ಅಂತ. I think that's was just pure love and affection. For the first time television industry ಒಬ್ಬ friend who is also proper full time commercial actor has produced for a proper full time commercial actor. ಇದಾಗಿಲ್ಲ ಅನ್ಸುತ್ತೆ TV industry.
ಆ್ಯಂಡ್ ಇನ್ಫ್ಯಾಕ್ಟ್ ಕತೆ ಬಗ್ಗೆ ಮಾತಾಡುವಾಗ, ಸೀನ್ಸ್ ಬಗ್ಗೆ ಮಾತಾಡುವಾಗ ನಾನು ಹೇಳ್ತಾ ಇದ್ದೆ, ಎಷ್ಟೊಂದು ಖರ್ಚು ಬೇಕಾ ಅದಕ್ಕೆ, ಫ್ಯಾಂಟಮ್ ಕ್ಯಾಮ್ರಾ ಬೇಕಾ, ಈ ಪರ್ಟಿಕ್ಯುಲರ್ ಫೈಟ್ ಮಾಸ್ಟರ್ ಬೇಕಾ ಬೇಡ ಕಣೋ, ಪರವಾಗಿಲ್ಲ ಹೆಂಗೋ ಮಾಡ್ಕೊಳ್ಳೋಣ, ಕಮ್ಮಿಗೆ ಮಾಡ್ಕೊಳ್ಳೋಣ ಅಂತ. ಬಟ್ ರಕ್ಷ್ ನೆವರ್ ಸೆಡ್ ಇಲ್ಲ ಬೇಡ, ಇದನ್ನ ಒಂದು ಸಿನಿಮಾ ರೇಂಜ್ ಅಲ್ಲ. ನಾವು ಆ್ಯಕ್ಚುಲಿ ನೀವು ಬರೀ ಫಸ್ಟ್ ಎಪಿಸೋಡ್ ನೋಡಿದರೆ, ಒಂದು ಫಸ್ಟ್ 15-20 ಎಪಿಸೋಡ್ಸ್ ನೋಡಿದ್ರೆ ಅದನ್ನ ತೆಗೆದ್ಬಿಟ್ಟು ಇನ್ನು ಸ್ವಲ್ಪ ಶಾರ್ಪ್ ಕಟ್ ಮಾಡಿದ್ರೆ ಅದು ಸಿನಿಮಾನೇ ಆಗಿರುತ್ತೆ. Because we shot cinema, cinema ಕ್ಯಾಮ್ರಲ್ಲಿ shoot ಮಾಡಿದ್ದು, ಸಿನಿಮಾ ಟೆಕ್ನಿಷಿಯನ್ಸೇ ಮಾಡಿರೋದು. ಆ್ಯಂಡ್ ಆ ಒಂದು ಫೈಟಿಗೆ ಅದ್ರದ್ದು I think one of the biggest investment ಅಂತಲೇ ಹೇಳ್ಬೋದು. ಫ್ಯಾಂಟಮ್ ಕ್ಯಾಮ್ರಾ ತರಿಸಿದ್ದಾರೆ. I don't think ಯಾರಿಗೂ ಅಷ್ಟು ಗಟ್ಸ್ ಇರುತ್ತೆ ಈ ಥರ ಒಂದು ಆಲೋಚನೆ ಮಾಡೋಕ್ಕೆ. ಆ್ಯಂಡ್ ಮೋರ್ ಓವರ್ ನನ್ನ ಫ್ರೆಂಡ್ ಚೆನ್ನಾಗಿ ಕಾಣಿಸ್ಬೇಕು, ನನ್ನ ಫ್ರೆಂಡು ದತ್ತಾಬಾಯಿ ಪಾತ್ರದಲ್ಲಿ ಚೆನ್ನಾಗಿ ಕಾಣಿಸ್ಬೇಕು ಅಂತ ಮಾಡಿದ್ದು. Thank you Anusha and thank you Raksh. Eshwar ಅಂತ ಎಲ್ಲರಿಗೂ ಎಷ್ಟು ಕಮಿಟ್ಮೆಂಟ್ ಇದೆ ಅವ್ರ ಕೆಲಸದಲ್ಲಿ ತೋರಿಸಿದ್ದಾರೆ. ಇವನು ನಮ್ಮ ಪರ್ಸನಲ್, ನನ್ನ ಪರ್ಸನಲ್ ಕಮ್ ಕಂಪ್ನಿ ಪರ್ಸನಲ್ಲು. ಇವನ ಒಂದು ಏನಂತಾರೆ ಹಾಡು ವರ್ಕು ಲವ್ ಫಾರ್ ದೃಷ್ಟಿ ಬೊಟ್ಟು. ಇಲ್ಲಿ ನೋಡಿ, ಇಲ್ಲಿ ಹಾಕಿ ಸರ್ ಒಂದು ಝೂಮ್ ಇಲ್ಲಿಗೆ ಪರ್ಫಾರ್ಮ್ ಮಾಡ್ತಿದ್ದೆ ಅಂತ JD sir ಗೊತ್ತಲ್ಲ ಸರ್. ತುಂಬಾ ತುಂಬಾ ಡಿಫಿಕಲ್ಟ್ ಆಗುತ್ತೆ, ತುಂಬಾ ಪ್ರೆಷರ್ ಇರುತ್ತೆ ನಮ್ಮ ಮೇಲೆ. ಆ್ಯಂಡ್ ಒಂದು ವಿಷಯ ಹೇಳಬೇಕು, ಈ ಮೇಕಪ್ ಹಾಕ್ಬೇಕಂದ್ರೆ ಎಷ್ಟು ಅವರ್ ಅದರಿಂದ ಕೆಲಸ ಆಗುತ್ತೆ. ಒಂದು ನಮ್ಮ ಮೇಕಪ್ ಆರ್ಟಿಸ್ಟ್ ನವೀನ್ ಅವರು ಭಾಳ ಭಾಳ ಕೆಲಸ ಆಗುತ್ತೆ. ಆ್ಯಂಡ್ ಅದೊಂದೇ ಅಲ್ಲ, ಮೇಕಪ್ ಹಾಕಬೇಕು, ಮೇಕಪ್ ತೆಗಿಬೇಕು, ಪ್ರತಿದಿನ she sits for almost 2 hours of makeup. ತುಂಬ ಕಷ್ಟ ಇದು. ಸಿನಿಮಾಲ್ ಮಾಡ್ಬೋದು ಆ್ಯಕ್ಚುಲಿ, ಸಿನಿಮಾಲ್ ಮಾಡ್ಬೋದು, ಯಾಕಂದ್ರೆ it's limited time. But ಟಿವಿಲಿ ಗೊತ್ತಲ್ಲ, ವರ್ಷಾನ್ಗಟ್ಲೆ ಹೋಗುತ್ತೆ. It's is not at all easy seriously. So ತುಂಬ ಡೆಡಿಕೇಶನ್ ಇಟ್ಕೊಂಡು her performance is fantastic actually, very nice. ಅಂದರೆ ಇದು ದೃಷ್ಟಿ ಬಟ್ಟಲೆ ಹೆಸರಲ್ಲೇ ಇದೆ ದೃಷ್ಟಿ. She is the centre pillar of the show and she is doing a very good job. First time ಅಂತ ಹೇಳೋಕ್ಕಾಗಲ್ಲ. ಆ್ಯಂಡ್ ಅವ್ರ ಕಡೆಯಿಂದನೂ ತುಂಬ ಎಫರ್ಟ್ಸ್ ಹಾಕ್ತಿದ್ದಾರೆ. In fact she is even going to acting classes. ನಾನು ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು ಅಂತ ಡಾನ್ಸ್ ಕ್ಲಾಸಸ್ ಹೋಗ್ತಿದ್ದಾರೆ. ಶೋ ಸ್ಟಾರ್ಟ್ ಆಗಿದೆ, ಸುಮಾರು ಜನ ನಂಗೆ ಸಿಕ್ಬಿಟ್ಟಿದೆ ಶೋ ಅಂತ ಆರಾಮಾಗಿರ್ತಾರೆ, ಇನ್ಸ್ಟಾಗ್ರಾಮಲ್ಲಿ ರೀಲ್ ಮಾಡಿಕೊಂಡು ಅಲ್ಲಿ ಇಲ್ಲಿ ಕೊಲಾಬ್ ಮಾಡಿಕೊಂಡು. ಬಟ್ ಇವ್ರ ಪಾಪ ಅವ್ರ ಇನ್ಸ್ಟಾಗ್ರಾಮ್ನು ಎಲ್ಲ ಫೋಟೋಸ್ನ ಡಿಲೀಟ್ ಮಾಡಿ ನನ್ನ ಪಾತ್ರ ಮಾತ್ರ ಕಾಣಿಸ್ಬೇಕು ಸೊಸೈಟಿಗೆ ಅಂತ. That's the kind of dedication she is giving.
ಈಗ ರಾಘು ಶಿವಮೊಗ್ಗ ಸರ್.
ನಮಸ್ಕಾರ. ಪಾತ್ರ ಅಲ್ಲಿ ಆಲ್ರೆಡಿ ಪರಿಚಯ ಮಾಡಿಸಿದ್ರಲ್ಲ ಮೇಡಮ್, ಕೆಟ್ಟೋನು ಅಂತ. ಕೆಟ್ಟೋನು ಹೀರೋಯಿನ್ಗೆ ಬಿಡಲ್ಲ, ತೊಂದರೆ ಕೊಡ್ತಾರೆ ಅನ್ನೋದು ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿದೆ.
ಮೊದಲನೇದಾಗಿ ಕಲರ್ಸ್ ಕನ್ನಡ ವಾಹಿನಿಗೆ ಮತ್ತೆ ನಮ್ಮ ರಕ್ಷ ಅವ್ರಿಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ನಾನು ಸೀರಿಯಲ್ ಆಕ್ಟಿಂಗ್ ಜರ್ನಿ ಶುರು ಮಾಡಿದ್ದು ಇದೇ ಕಲರ್ಸ್, ಅವಾಗ ETV ಇತ್ತು 2006-7ರಲ್ಲಿ ಮುಗಿಲು ಅನ್ನೋ ಸೀರಿಯಲ್ ಮೂಲಕ. ಆ್ಯಂಡ್ ಆ್ಯಕ್ಟಿಂಗ್ ಸ್ಟಾಪ್ ಮಾಡಿದ್ದು ನಾನು ಇದೇ ಚಾನೆಲ್ ಮೂಲಕನೇ, 108 ಸುಳ್ಳು ಅಂತ 2012ರಲ್ಲಿ. ಅದಾದ್ಮೇಲಿಂದ ಡೈರೆಕ್ಷನ್ ಮಾಡ್ತಾ ಇದ್ದೆ. ವಾಪಸ್ ಮತ್ತೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಕೆ ಶುರು ಮಾಡಿದ್ಮೇಲೆ ಮತ್ತೆ ಟೆಲಿವಿಷನ್ಗೆ ವಾಪಸ್ ಕರ್ಕೊಂಡು ಬಂದಿದ್ದಾರೆ ರಕ್ಷ ಅವರು. ಅವರು ಇಷ್ಟೊತ್ತು ಹೇಳ್ತಿದ್ರು ಒಂದು ಹುಚ್ಚತನ ಇದೆ ಅಂತ, ನಿಜವಾಗ್ಲೂ ಹುಚ್ಚರೇ ಅವರು. ಮೂರು ಮೂರು ಕ್ಯಾಮ್ರಾ ಪ್ರತಿದಿನ, ಎಲ್ಲ ಅಲೆಕ್ಸಾ ರೆಡ್ ಎಲ್ಲ ಫ್ಯಾಂಟಮ್ ಕ್ಯಾಮ್ರಾ ಎಲ್ಲ ಎಕ್ವಿಪ್ಮೆಂಟ್ನು ನಾವು ಸಿನಿಮಾದಲ್ಲಿ ಉಪಯೋಗಿಸೋ ಎಲ್ಲ ಎಕ್ವಿಪ್ಮೆಂಟ್ನು ತುಂಬ ಧೈರ್ಯ ಮಾಡಿ ತಂದು ಇವತ್ತು ನೋಡಿದ ಎಪಿಸೋಡ್ ಇನ್ಪುಟ್ ಔಟ್ಪುಟ್ ಹಾಗೆ ಬರೋದಕ್ಕೆ ಎಲ್ಲರ ಎಫರ್ಟು, ಚಾನೆಲ್ ಅವರ ಸಪೋರ್ಟು ಆ್ಯಂಡ್ ಬೇಸಿಕಲಿ ಹಣ ಹೂಡಿಕೆ ಮಾಡೋರ ಧೈರ್ಯ. ಸೊ ನಿಮ್ಮ ನಿಮ್ಮ ಎಫರ್ಟ್ಗೆ ತಕ್ಕನಾದ ಪ್ರತಿಫಲ ದಯಮಾಡಿ ಭಗವಂತ ನಿಮಗೆ ಕರುಣಿಸ್ಲಿ.
ಮೊದಲೇದಾಗಿ ಎಲ್ಲರಿಗೂ ನಮಸ್ಕಾರ. ಇನ್ನೇನು ಗೌರಿ ಗಣೇಶ ಹಬ್ಬ ಬರ್ತಾ ಇದೆ. ಸೊ ಗಣೇಶ ಗೌರಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಹಬ್ಬದ ಶುಭಾಶಯಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲ ಇಲ್ಲಿ ಬಂದಿರೋದು ತುಂಬ ಸಂತೋಷ ಆಗ್ತಿದೆ. ಆ್ಯಂಡ್ ಕಲರ್ಸ್ ಕನ್ನಡ ಟೀಮ್ಗೆ ಧನ್ಯವಾದಗಳು. ಆ್ಯಂಡ್ ಸರ್, ಮೇಡಮ್, ರಕ್ಷ್ ಮತ್ತು ಅನುಷ್ ಅವ್ರಿಗೆ thank you so much. And ನನ್ನ ಎಂಟೈರ್ ದೃಷ್ಟಿಬೊಟ್ಟು ಟೀಮ್ ತುಂಬ ಕಷ್ಟಪಟ್ಟು ವರ್ಕ್ ಮಾಡ್ತಿದೆ, ಇಷ್ಟಪಟ್ಟು ವರ್ಕ್ ಮಾಡ್ತಿದೆ. ಅದಕ್ಕೆ ಸಾಕ್ಷಿ ನೀವು ನೋಡಿದಂಥ ಇವತ್ತಿನ ಫಸ್ಟ್ ಎಪಿಸೋಡ್. ನಿಜವಾಗ್ಲೂ ನನಗೆ ಇದು ಒಂದು ಫಿಲಮ್ ಥರ ಅನ್ನಿಸ್ಬಿಡ್ತು, ಅಷ್ಟು ಚೆನ್ನಾಗಿ ಬಂದಿದೆ. ನಿಮಗೂ ಹಾಗೆ ಅನಿಸಿರುತ್ತೆ ಅಂತ ನಾನು ಅನ್ಕೋತೀನಿ. ನನ್ನ ಒಂದು ಚೆನ್ನಾಗಿ ಬಂದಿರೋಂಥ ಸೀರಿಯಲ್ಗಳು, ತುಂಬ ಲೀಡ್ ಕ್ಯಾರೆಕ್ಟರ್ಸ್ ಮಾಡಿದಾಗ ನಾನು ಮಾಡಿದೆಲ್ಲ ETVಗೇನೆ. ಸೊ ಅದೇ ETV colours ಆಗಿ ಬಣ್ಣ ಬಣ್ಣ ಹಚ್ಚಿ ಇವಾಗ ಮತ್ತೆ ನನ್ನ 14 ವರ್ಷ ಆದಮೇಲೆ ಅದ್ಭುತವಾದ ಒಂದು ಕ್ಯಾರೆಕ್ಟರಿಂದ ಕರೆದಿದೆ. ಸುಮಾರು ಕ್ಯಾರೆಕ್ಟರ್ಸ್ ಬಂದಾಗ ನಾನು ಒಪ್ಕೊಳ್ಳಿಲ್ಲ because of ನನ್ನ ಫ್ಯಾಮಿಲಿ ಪ್ರಯಾರಿಟೀಸ್ಗೆ. ಬಟ್ ಈ ಕ್ಯಾರೆಕ್ಟರ್ ಹೇಳಿದಾಗ ಮಾಡ್ಲಾ ಬೇಡವಾ, ಮಾಡ್ಲಾ ಬೇಡವಾ ಅಂತ ತುಂಬ ತಲೆ ಕೆಡಿಸ್ಕೊಂಡಿದ್ದೆ. ಹೀರೋಯಿನ್ ತಾಯಿಯಾಗಿ ಮಾಡಬೇಕಾ, ಇಲ್ಲ ಬೇಡ, ಇವಾಗಲೇ ಮಾಡೋದು ಬೇಡ, ಇನ್ನು ಸ್ವಲ್ಪ ವರ್ಷ ಬಿಟ್ಟು ಮಾಡೋಣ ಅನಿಸ್ತಾ ಇತ್ತು. ಆದರೆ ಇವ್ರ ಪಾತ್ರ ಹೇಳಿದಾಗ ಇಷ್ಟು ಅದ್ಭುತವಾದ ಕ್ಯಾರೆಕ್ಟರು, ನವರಸಗಳಿದೆ, ಇಷ್ಟು ಎಮೋಷನ್ಸ್ ಇದೆ. ಒಬ್ರು ಆರ್ಟಿಸ್ಟ್ಗೆ ಎಮೋಷನ್ಸ್ ಇರೋದು, ಅಭಿನಯ ಇರುವಂಥ ಕ್ಯಾರೆಕ್ಟರ್ ಸಿಕ್ಬಿಟ್ರೆ ಅದಕ್ಕಿಂತ ಖುಷಿ ಪರಮಾನಂದ ಬೇರೆ ಇಲ್ಲ.
ದೃಷ್ಟಿ ಬೊಟ್ಟುಲಿ ದೃಷ್ಟಿ ಪಾತ್ರನ ನಿಭಾಯಿಸ್ತಿದ್ದೀನಿ. First of all, thank you so much to Anusha ಅಕ್ಕ and Rakshit sir for casting me. ನನಗೆ ಆ ಟ್ರಸ್ಟ್ ಇರಲಿಲ್ಲ, ನಾನು ಮಾಡ್ತೀನಾ ಇಲ್ವಾ ಅಂತ ನಂಬಿಕೆನೇ ಇರಲಿಲ್ಲ ಈ ಪಾತ್ರನ. ಅದಾದಮೇಲೆ director sir, thank you so much. ನನಗೇನೂ ಗೊತ್ತಿರಲಿಲ್ಲ. ಆ ಆ ಇ ಇಂದ ನನಗೆ ಪ್ರತಿದಿನ ಟ್ರೈನ್ ಮಾಡಿದ್ದು ಶ್ರವಣ್ ಸರ್.
ಇಂದ ಪ್ರತಿಯೊಂದನ್ನು ಡೀಟೇಲ್ ಆಗಿ ಹೇಳ್ಕೊಟ್ಟು, ಪ್ರತಿದಿನ ನನಗೋಸ್ಕರ ಒಂದ್ ಟೈಮ್ ಕೊಟ್ಟು ಅಲ್ಲಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ಕ್ಯಾಮ್ರಾ ಮುಂದೆ ಕರ್ಕೊಂಡು ಹೋಗ್ತಿದ್ರು. ಈಗಲೂ ಅಷ್ಟೇ ಪ್ರತಿದಿನ ಹೇಳ್ಕೊಡ್ತಿದ್ದಾರೆ. Thank you so much Shravan sir. And Drishti ಲುಕ್ನ create ಮಾಡೋದಕ್ಕೆ ತುಂಬಾ ಕಷ್ಟಪಟ್ರು. ಅನುಷಾ ಅಕ್ಕ ಆಗ್ಲಿ, ಕುಮುದ ಅಕ್ಕ ಆಗ್ಲಿ, ಚಾನೆಲ್ ಅವರಾಗ್ಲಿ, ಅವಳು ಹಾಕೋ ಒಂದು ಬಿಂದಿಯಿಂದ ಕಾಲ್ ಚಪ್ಪಲಿ ತನಕ ಇದೇ ತರ ಇರಬೇಕು ಆ್ಯಂಡ್ ದೃಷ್ಟಿ ಹೀಗೆ ಕಾಣಿಸ್ಬೇಕು ಅಂತ ಹೇರ್ ಸ್ಟೈಲಿಂದ ಆಗಲಿ ಎಷ್ಟು ಲುಕ್ ಟೆಸ್ಟ್ ಆಯಿತು ಅಂದರೆ 4 to 5 times ಅವ್ರು ಬರೀ ಮೇಕಪ್ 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 ಮಾತ್ರ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಫೌಂಡೇಶನ್ನು ಅಷ್ಟೇ ಒಂದು 10 to 15 shades try ಮಾಡಿದ್ರು. ಐಬ್ರೋ ಆಗಲಿ, ಪ್ರತಿಯೊಂದು ಅಷ್ಟೇ. ಪಾಪ ಅವ್ರು ನಿದ್ದೆನೂ ಮಾಡಿರಲ್ಲ ಸರಿಯಾಗಿ, ಕನ್ಸಲ್ಲೂ ಅದೇ ಬರ್ತಾ ಇರುತ್ತೆ.